ನಿಮ್ಮ ಸಿಮ್ ಕಾರ್ಡನ್ನು ಕಳೆದುಹೋದರೆ ನೀವು ಏನು ಮಾಡಬೇಕು, ತಕ್ಷಣ ಏನೆಲ್ಲ ಕೆಲಸ ಮಾಡಬೇಕಂತ ಈ ವಿಡಿಯೋದ ಮೂಲಕ ನೀವು ತಿಳಿದುಕೊಳ್ಬೋದು. ಎಲ್ಲರಿಗೂ Girmi Kannada TV YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಬಿಟ್ಟು ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಮೊದಲು ನೋಡ್ತಿದ್ದೀರಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಅಲ್ಲೇ ಪಕ್ಕದಲ್ಲಿರೋ ಬೆಲ್ಲೈಕನ್ನು ಪ್ರೆಸ್ ಮಾಡಿ. ಜನರು ತಮ್ಮ ಫೋನ್ ಕಳವಾದಾಗ ಅಥವಾ ಕಳೆದು ಹೋದಾಗ ಎಲ್ಲ ಎರಡು ಸಂದರ್ಭದಲ್ಲಿ ಸಮಸ್ಯೆಗಳನ್ನು ಎದುರಿಸುತ್ತಾರೆ. ಫೋನ್ ಕಳುವಾದಾಗ ಸಿಮ್ ಕೂಡ ಕಳೆದು ಹೋಗುತ್ತದೆ. ಇನ್ನು ಕೆಲವು ಬಾರಿ ಜನರು ತಮ್ಮ ಸಿಮ್ ಕಾರ್ಡನ್ನು ಎಲ್ಲೋ ಮರೆತು ಬಿಡುತ್ತಾರೆ. ಫೋನ್ ಜೊತೆಗೆ ಸಿಮ್ ಕಳೆದುಕೊಳ್ಳುವುದು ಸಹ ದೊಡ್ಡ ಸಮಸ್ಯೆಯಾಗಿದೆ. ಕಳೆದು ಹೋದ ಸಿಮ್ ಕಾರ್ಡ್ ಬೇರೆಯವರಿಗೆ ಸಿಕ್ಕರೆ ಅದನ್ನು ದುರುಪಯೋಗ ಪಡಿಸಿಕೊಳ್ಳಬಹುದು. ನಿಮ್ಮ SIM bank, Aadhaar card, UPI ಪಾವತಿ ಅಪ್ಲಿಕೇಶನ್ ಮತ್ತು ಇತರ ಹಲವು ವಿಷಯಗಳಿಗೆ ಲಿಂಕ್ ಮಾಡಲಾಗಿದೆ. ಆನ್ಲೈನ್ ಪಾವತಿಗಳು ಮಾಡಲು OTP ನಿಮ್ಮ ಮೊಬೈಲ್ ಸಂಖ್ಯೆಗೆ ಮಾತ್ರ ಬರುತ್ತದೆ. ಸಿಮ್ ಕಾರ್ಡ್ ಕಳೆದು ಹೋದಾಗ ಜನರು ಚಿಂತೆ ಮಾಡಲು ಇದೇ ಕಾರಣವಾಗಿರುತ್ತದೆ. ನೀವು ಎಂದಾದರೂ ಅಂತಹ ಪರಿಸ್ಥಿತಿ ಸಿಲುಕಿದರೆ ನೀವು ತಕ್ಷಣ ನಿಮ್ಮ ಸಿಮ್ ಕಾರ್ಡನ್ನು ಅಮಾನತುಗೊಳಿಸಬೇಕು. ಉದಾಹರಣೆಗೆ, ನಿಮ್ಮದು ಜಿಯೋ ಸಿಮ್ ಆಗಿದ್ದರೆ ನೀವು ಮನೆಯಲ್ಲಿ ಕುಳಿತು ಅಧಿಕೃತ ವೆಬ್ಸೈಟ್ನಲ್ಲಿ ಅಥವಾ ಅಪ್ಲಿಕೇಶನ್ನಲ್ಲಿ ಇದನ್ನು ಮಾಡಬಹುದು. ಸಿಮ್ ಹಾನಿಗೊಳಗಾದರೆ ಏನು ಮಾಡಬೇಕಾಗ್ತದೆ? ನಿಮ್ಮ ಜಿಯೋ ಸಿಮ್ ಕಳೆದು ಹೋದರೆ ಅಥವಾ ಹಾನಿಗೊಳಗಾದರೆ ನೀವು ಅದನ್ನು ಬದಲಾಯಿಸಿಕೊಳ್ಳಬಹುದು. ನಿಮ್ಮ ಸಿಮ್ ಕಾರ್ಡನ್ನು ಬದಲಾಯಿಸಲು ನೀವು ಆಧಾರ್ ಕಾರ್ಡ್ ಹೊಂದಿರಬೇಕು. ಆಧಾರ್ ಕಾರ್ಡ್ ಇಲ್ಲದಿದ್ದರೆ ನೀವು ಯಾವುದೇ ಇತರ ಮಾನ್ಯ ಗುರುತಿನ ಪುರಾವೆಯೊಂದಿಗೆ ಹತ್ತಿರದ ಜಿಯೋ ಶಾಪ್ಗೆ ಭೇಟಿ ನೀಡಬೇಕಾಗುತ್ತದೆ. ಸಿಮ್ ಅನ್ನು ಬದಲಾಯಿಸಲು ನೀವು 50 ರು ಶುಲ್ಕವನ್ನು ಪಾವತಿಸಬೇಕಾಗುತ್ತದೆ. ಇಷ್ಟೆಲ್ಲ ತಿಳಿದುಕೊಳ್ಬೇಕು ಗೈಸ್, ಇಲ್ಲದ್ರೆ ಜೀವನ ಸಾಗಲಿಕ್ಕೆ ತುಂಬ ಕಷ್ಟ ಉಂಟು ಅಂತ ಹೇಳ್ತಾ ಮುಂದೆ ಸಿಗೋಣ. Love you so.